ಚುನಾವಣೆ ಚದುರಂಗಕ್ಕೆ ಸ್ವಾಗತ. ನಾನು ರಾಘವೇಂದ್ರ ಗುಡಿ. ಚುನಾವಣೆ ಹತ್ತಿರದಲ್ಲಿ ಬರ್ತಾ ಇರುವಂಥದ್ದು, ಚದುರಂಗದ ಆಟ ಜೋರಾಗ್ತಾ ಇರುವಂಥದ್ದು. ಯಾವ ಕ್ಷೇತ್ರದಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ಅಭ್ಯರ್ಥಿಗಳ ವಿರುದ್ಧ ಯಾವ ರೀತಿಯಾಗಿರ್ತಕ್ಕಂಥ ಚಕ್ಮೇಟನ್ನ ಯಾರು ಇಡ್ತಾರೆ, ಆ ಪ್ರಶ್ನೆ ಸದ್ಯ ಮೂಡಿರುವಂಥದ್ದು. ಜೊತೆ ಜೊತೆಗೆ ಕ್ಷೇತ್ರ ಕುರುಕ್ಷೇತ್ರದ ವಿಚಾರದಲ್ಲಿ ಇವತ್ತು ಯಾವ ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರವನ್ನ ನಾವು ನೋಡ್ತೀವಿ, ಆ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ, ಅದು ಕೂಡ ಇದೆ. ಅವೆಲ್ಲಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್. ಮಂಡ್ಯ ರಣಕಣದಲ್ಲಿ HDK ಬೆಂಬಲಿಸ್ತಾರಾ ಸುಮಲತಾ? ನಾಡಿದ್ದು ಸಕ್ಕರೆ ನಾಡಲ್ಲೇ ಘೋಷಿಸ್ತಾರಂತೆ ಮಂಡ್ಯ ಗೌಡ್ತಿ. ಕುತೂಹಲ ಮೂಡಿಸಿದೆ ಸಂಸದೆ ನಡೆ. HDK Sumalatha ಭೇಟಿಗೆ ಡಿಕೆಶಿ ವ್ಯಂಗ್ಯ, ಡಿಸಿಎಂ ವಿಷದ ಮಾತಿಗೆ ಸಂಸದೆ ತಿರುಗೇಟು. ಟೂರಿಂಗ್ ಟಾಕೀಸ್ ಅಲ್ಲ ಅಂತ ಡಿಕೆಶಿ ವಾಗ್ದಾಳಿ. ಬೆಳಗಾವಿ ಲೋಕ ರಣಕಣದಲ್ಲಿ ಗೆಲ್ಲೋರು ಯಾರು? Shettar versus Mrinal Hebbalkar big fight. ಗೆಲುವಿಗಾಗಿ ನಡೆದಿದೆ ತಂತ್ರ ಪ್ರತಿತಂತ್ರ.